ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಬೆಳಕು 6 ಗಂಟೆಯಾಗಿತ್ತು. ನನಗೆ ಬಂದ ಮೊದಲ ದೂರವಾಣಿ ಕರೆ ಅದು ಸಾವಿನ ಸುದ್ದಿಯನ್ನು ಹೊತ್ತು ತಂದಿತ್ತು. ಮಹೇಂದ್ರ ಕುಮಾರ್ ಇನ್ನಿಲ್ಲ ಅನ್ನುವ ಸುದ್ದಿ ಅದು. ನನಗೆ ತಕ್ಷಣ ಹೇಗೆ ಪ್ರತಿಕ್ರಿಯೆ ನೀಡಬೇಕು ಅಂತ ಗೊತ್ತಾಗಿಲ್ಲ. ನಾನು ಮಹೇಂದ್ರ ಕುಮಾರ್ ಬಗ್ಗೆ ಯೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ಸಾಧಾರಣವಾಗಿ ಅವರಿಗೆ ಸಾಯುವ ವಯಸ್ಸಲ್ಲ ಅನ್ನುವ ಮಾತನ್ನು ಹೇಳ್ಬಿಡ್ಬೋದು, ಅದು ಕ್ಲೀಶೆ ಅನಿಸುತ್ತೆ. ಯಾರಿಗೆ ಸಾಯುವ ವಯಸ್ಸು, ಯಾರಿಗೆ ಸಾಯುವ ವಯಸ್ಸಲ್ಲ ಹೇಳೋದು ಸಾಧ್ಯ ಇಲ್ಲ. ನಾನು ಕುಳಿತು ಯೋಚನೆ ಮಾಡ್ತಾ ಇದ್ದೆ, ನಾನು ಮಹೇಂದ್ರ ಕುಮಾರ್ ಅವರನ್ನು ನೋಡಿದ್ದು ಯಾವಾಗ ಅಂತ. ಅವರು ಬಜರಂಗ ದಳದ ನಾಯಕರಾದ ಸಂದರ್ಭದಲ್ಲಿ ಅವರ ಇಡೀ ಆ ಉಗ್ರಗಾಮಿ ವ್ಯಕ್ತಿತ್ವ ನನಗೆ ಆಗ ಭಯವನ್ನು ಉಂಟು ಮಾಡ್ತಾ ಇತ್ತು. ಯಾಕೆ ಯುವಕರು ಈ ರೀತಿ ಹಿಂದುತ್ವದ ಅಮಲ್ನಲ್ಲಿ ಬದುಕ್ತಿದ್ದಾರೆ, ಮಾನವೀಯತೆಯನ್ನು ಮರೀತಿದ್ದಾರೆ ಅಂತ. ಆ ಮಾತನ್ನು ಆ ಕಾಲದಲ್ಲಿಯೇ ನಾನು ಮಹೇಂದ್ರ ಕುಮಾರ್ ಅವರಿಗೆ ಹೇಳಿದ್ದೆ. ಆದರೆ ಮಹೇಂದ್ರ ಕುಮಾರ್ ಅವರಿಗೆ ನನ್ನ ಬಗ್ಗೆ ವೈಯಕ್ತಿಕವಾದ ತುಂಬ ಪ್ರೀತಿ ಗೌರವಗಳಿದ್ದು. ನಮ್ಮ ಸಂಬಂಧ ಹೀಗೆ ಮುಂದುವರೆದಿತ್ತು. ಅವರು ಯಾವತ್ತು ಬಜರಂಗ ದಳದಿಂದ ಹೊರಗಡೆ ಬಂದರು ಅವತ್ತು ನನ್ನ ಹತ್ರ ಮಾತನಾಡಿದರು. ತಮ್ಮನ್ನು ಈ ಸಂಘ ಪರಿವಾರದ ಜನ ಹೇಗೆ ಕೈ ಬಿಟ್ಟರು ಅನ್ನುವ ಮಾತನ್ನು ಅವರು ನನಗೆ ಹೇಳಿದರು. ನಾನು ಪ್ರತಿಕ್ರಿಯೆ ನೀಡಿಲ್ಲ, ಯಾಕಂದರೆ ನನಗದು ಆಶ್ಚರ್ಯವನ್ನು ಉಂಟು ಮಾಡಿರಲಿಲ್ಲ, ಆಘಾತವನ್ನು ಉಂಟು ಮಾಡಿರಲಿಲ್ಲ. ಈ ಸಂಘಟನೆಗಳ ಜನ ಇದ್ದಾರಲ್ಲ, ಈ ಸಂಘ ಪರಿವಾರದ ಜನ ಹೀಗೆ ಹಿಂದುಳಿದ ವರ್ಗದವರ ಜನರನ್ನು ಹೀಗೆ ಬಳಸಿ ಎತ್ತು ಒಗಿತಾರೆ ಅನ್ನೋದು ನನಗೆ ಬಹಳ ಸರಳವಾಗಿ ಗೊತ್ತಿತ್ತು. ನಾನು ರಿಯಾಕ್ಟ್ ಮಾಡಿಲ್ಲ. ವರ್ಷಗಳು ಕಳೀತಾ ಇದ್ವು. ಮಹೇಂದ್ರ ಕುಮಾರ್ ನನಗೆ ಸತತ ಸಂಪರ್ಕದಲ್ಲಿ ಇದ್ದ ವ್ಯಕ್ತಿ ಏನಲ್ಲ ಆಗಿರಲಿಲ್ಲ. ಕಾಲ ಮುಂದುವರಿತಾ ಇತ್ತು. ನಾನು ಏನು ಸುವರ್ಣ ನ್ಯೂಸ್, ಸುವರ್ಣ ವಾಹಿನಿಯನ್ನು ಕಟ್ಟಿದೆ. ಅಲ್ಲಿಂದ ಹೊರಗೆ ಬರುವ ಸ್ಥಿತಿ ನಿರ್ಮಾಣ ಆಗಿತ್ತು. ನನ್ನನ್ನು ಅಮಾನವೀಯವಾಗಿ ಹೊರಗೆ ಕಳಿಸುವ ಒಂದು ಷಡ್ಯಂತ್ರ ನಡೀತಿತ್ತು. ನನಗೆ ಯಾರನ್ನು ನಂಬಬೇಕು, ಯಾರನ್ನು ನಂಬಕೂಡದು ಅನ್ನೋದು ಅರ್ಥ ಆಗ್ತಿರಲಿಲ್ಲ. ಸ್ನೇಹಿತರು ಅಂದುಕೊಂಡವರು ಸ್ನೇಹಿತರಾಗಿರಲೇ ಇಲ್ಲ. ಮುಖಗಳು ಎಂದುಕೊಂಡಿದ್ದು ಮುಖ ಆಗಿರಲಿಲ್ಲ, ಅದು ಮುಖವಾಡವಾಗಿತ್ತು.
ನನಗೆ ಗೊತ್ತಿರಲಿಲ್ಲ. ನಾನು ಒಬ್ಬ ಗ್ರಾಮಾಂತರ ಪ್ರದೇಶದ ಮುಗ್ಧ ವ್ಯಕ್ತಿಯ ಹಾಗೆ ಇದ್ದವನು. ಕಳ್ಳತನ, ಸುಳ್ಳು ಎಲ್ಲ ಇರುತ್ತೆ ಅಂತ ಗೊತ್ತಿಲ್ಲ. ಅದೊಂದು ದಿನ ಸುವರ್ಣ ಸುದ್ದಿಯಿಂದ ನಾನು ಸುವರ್ಣ ನ್ಯೂಸ್ನಿಂದ ಹೊರಗೆ ಬರಬೇಕಾದ ಸ್ಥಿತಿ. ನನ್ನ ಸ್ಥಾನಕ್ಕೆ ನನ್ನ ಗೆಳೆಯ ಆತ್ಮೀಯ ಸಂಗಾತಿ ರಂಗನಾಥ್ ಬಂದು ಕುಳಿತಿದ್ದ. ಬರ್ತಾ ಅವ್ರು ಬರೋದು ನನಗೆ ಗೊತ್ತೇ ಇರಲಿಲ್ಲ. ಹಾಗೆ ನೋಡಿದರೆ ಸುವರ್ಣದಲ್ಲೇ ಮೊದಲು ರಂಗನಾಥನನ್ನು ಕ್ಯಾಮ್ರಾ ಮುಂದೆ ಕರೆತದ್ದವನು ನಾನು. ಕನ್ನಡಪ್ರಭದಲ್ಲಿ ನನ್ನ ಗೆಳೆಯ ಅವನು, ಸಹೋದ್ಯೋಗಿ. ಚಿತ್ರಾನ್ನವನ್ನು ಇನ್ನೊಂದನ್ನು ಹಂಚಿಕೊಂಡು ತಿಂದವರು ಒಂದೇ ಅವನ ಲೂನಾದಲ್ಲಿ ನಾನು ಕುಳಿತು ಬಂದಿದ್ದೇನೆ. ಅಂತಹ ಆತ್ಮೀಯವಾದ ಸಂಬಂಧ ನಂದು. ಆದರೆ ಅವರು ಸುವರ್ಣ ನ್ಯೂಸ್ಗೆ ಬರೋದು ಕುಳಿತಿದ್ದೇ ನನಗೆ ಗೊತ್ತೇ ಇರಲಿಲ್ಲ. ನನಗಿನ್ನೂ ನೆನಪಿದೆ, ಆ ಸಂದರ್ಭದಲ್ಲಿ ನೀವು ಜಾಗ ಬಿಟ್ಟು ಹೊರಡ್ಬಿಡಿ ಅಂತ CEO ಹೇಳಿದಾಗ ಯಾಕೆ ಅಂತ ಕೇಳಿದರೆ ನನಗೆ ಮಧ್ಯಾಹ್ನ, ಇಲ್ಲ ಹೊಸ ಸಂಪಾದಕರು ಬರ್ತಿದ್ದಾರೆ. ಯಾರು ಅಂದರೆ ರಂಗನಾಥ್. ಅಯ್ಯೋ ನಮ್ಮ ರಂಗನ ಅಂತ ನನಗೆ ಸಂತೋಷ ಆಗಿತ್ತು. ನನಗೆ ಸಿಟ್ಟಿರಲಿಲ್ಲ. ಅಲ್ಲಿಂದ ಹೊರಗಡೆ ಬರಬೇಕಾಯ್ತು. ಪ್ರಮೋಷನ್ ಅಂದರು, ಬಿಟ್ಟು ಬಂದೆ. ಅತಂತ್ರ ಸ್ಥಿತಿ, ಆತಂಕದ ಸ್ಥಿತಿ. ಸಮಯ ವಾಹಿನಿ ಕರೆದು ನನ್ನ ನಡೆಸ್ಕೊಂಡು ಹೋಗಿ ಅಂದರು. ಅಲ್ಲಿ ಹೋದೆ. ಅಲ್ಲಿ ಹೋದರೆ ಮತ್ತೆ ಅಲ್ಲಿ BJP ಆಡಳಿತ ಬಂತು. ತಾತ್ವಿಕ ಭಿನ್ನಾಭಿಪ್ರಾಯ ನಡುವೆ ಅಲ್ಲೂ ನನ್ನನ್ನು ಹೊರಹಾಕುವ, ನಾನು ಹೊರಬರುವ ವಾತಾವರಣ ಸೃಷ್ಟಿಯಾಯಿತು. ಅಂಥ ಸ್ಥಿತಿಯಲ್ಲಿ ಒಂದು ದಿನ ಮಹೇಂದ್ರ ಕುಮಾರ್ ನನಗೆ ಫೋನ್ ಮಾಡಿದ್ರು. ಅದು 2013 ಇರಬೇಕು, 14 ಸಮಯ ಅಂತ ಅನಿಸುತ್ತೆ, 11ರ ನಂತರ 12, 13. ಫೋನ್ ಮಾಡಿದ್ರು ಮಹೇಂದ್ರ ಕುಮಾರ್, ಸರ್ ನೀವು ನಿಖಿಲ್ ಅವರನ್ನು ನೋಡಬೇಕು ಅಂತ ಅಂದರು. ನಿಖಿಲ್ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಮಗ. ಯಾಕೆ, ಬನ್ನಿ ನಮ್ಮ ಮನೆಗೆ ಬರ್ತೀರಾ, ಮಾತಾಡೋಣ ಅಂತ. ನನಗೆ ಕೆಲಸ ಇರಲಿಲ್ಲ, ಹಸಿವಿತ್ತು, ಕೈಯಲ್ಲಿ ದುಡ್ಡಿರಲಿಲ್ಲ, ದುಡ್ಡು ಬೇಕಾಗಿತ್ತು. ಅಂಥ ಸನ್ನಿವೇಶದಲ್ಲಿ ಡಾಲರ್ಸ್ ಕಾಲೋನಿ ಅವರ ಮನೆಯನ್ನು ಹುಡುಕಿಕೊಂಡು ಮಹೇಂದ್ರ ಕುಮಾರ್ ಅವರ ಮನೆಗೆ ಹೋದೆ. ಹೋದ ತಕ್ಷಣ ಮಹೇಂದ್ರ ಕುಮಾರ್ ಹೇಳಿದ್ರು, ನೋಡಿ ನಿಖಿಲ್ ಹೇಳ್ತಾ ಇದ್ದರು ಕಸ್ತೂರಿ ವಾಹಿನಿಗೆ ಮುಖ್ಯಸ್ಥರಾಗಿ ಬರ್ತೀರಾ ಕಸ್ತೂರಿ ನ್ಯೂಸ್ಗೆ ಅಂತ. ನನಗೆ ಅಲ್ಲಿ ಎಷ್ಟು ದಿನ ಕೆಲಸ ಮಾಡೋಕ್ಕಾಗತ್ತೆ ಆಗಲ್ಲ ಅನ್ನುವ ಪ್ರಶ್ನೆ ಒಂದೆಡೆ, ಆದರೆ ಇನ್ನೊಂದು ಕಡೆ ಹಸಿವು, ಸಾಲ, ಕೈಯಲ್ಲಿ ಹಣ ಇರಲೇ ಇಲ್ಲ, ಸಾಲ ಇತ್ತು, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಬದುಕಿನ ಬಹುದೊಡ್ಡ ಪ್ರಶ್ನೆ ಕಾಡ್ತಾ ಇತ್ತು. ನಾನು ಕೇಳಿದೆ, ಕುಮಾರಸ್ವಾಮಿ ನನಗೆ ಬಹಳ ಕಾಲದಿಂದ ಗೊತ್ತು, ನಾನು ತಗೋತಾರೆ ಅವರು, ನನಗೆ ಅವರಿಗೆ ಹೊಂದಾಣಿಕೆ ಆಗುತ್ತಾ ಅಂದೆ. ಮಹೇಂದ್ರ ಕುಮಾರ್ ಹೇಳಿದ್ರು, ತಲೆ ಕೆಡಿಸ್ಕೋಬೇಡಿ, ಗೊತ್ತು ನೀವು ಎಂಥವ್ರು ಅಂತೂ ಗೊತ್ತು, ನಿಮಗೆ ಕೈಯಲ್ಲಿ ಹಣ ಇಲ್ಲ, ಖರ್ಚಿಗೆ ದುಡ್ಡಿಲ್ಲ, ಕೆಲಸ ಮಾಡಲೇಬೇಕು, ಆದಷ್ಟು ದಿನ ಮಾಡಿ ಅಂದರು ಮಹೇಂದ್ರ ಕುಮಾರ್. ಓಕೆ ಅಂದೆ. ಮರುದಿನ ಮಹೇಂದ್ರ ಕುಮಾರ್ ಅವರು ನನ್ನನ್ನು ನಿಖಿಲ್ ಬಳಿ ಕರ್ಕೊಂಡು ಹೋದರು. ನಿಖಿಲ್ ತುಂಬ ಗೌರವದಿಂದ ನನ್ನನ್ನು ನಡೆಸಿಕೊಂಡರು. ನಿಮಗೆ ಬೇಕಾದ ವ್ಯವಸ್ಥೆಗಳನ್ನು ನಾವು ಮಾಡ್ತೀವಿ, ನೀವು ನಡೆಸ್ಕೊಂಡು ಹೋಗಿ, ಇಂಟರ್ಫಿಯರ್ ಮಾಡಲ್ಲ ಅಂದರು ನಿಖಿಲ್. ನನಗೆ ಆ ಯುವಕರ ಆ ಪ್ರೋತ್ಸಾಹದಾಯಕವಾದ ಮಾತುಗಳು ನನಗೆ ಶಕ್ತಿಯನ್ನು ತುಂಬಿದವು. ನಾನು ಹೋಗಿ ಕಸ್ತೂರಿ ವಾಹಿನಿಯನ್ನು ಸೇರಿದೆ. ಸೇರಿ ಕೆಲವು ದಿನಗಳ ಕಾಲದಲ್ಲಿ ಅದರ ಇಡೀ TRP rate improve ಮಾಡೋದಕ್ಕೆ ನಾನು ಯತ್ನ ಮಾಡಿದೆ. ಆದರೆ ಅಲ್ಲಿ ತಾತ್ವಿಕ ಭಿನ್ನಾಭಿಪ್ರಾಯಗಳಿದ್ವು. ನಿಖಿಲ್ ಮತ್ತೆ ವಾಹಿನಿಯಿಂದ ಹೊರಗೆ ಹೊರಡೋದಕ್ಕೆ ಸಿದ್ಧರಾಗಿದ್ದರು. ಅನಿತಾ ಕುಮಾರಸ್ವಾಮಿ ಅವರು ಅದನ್ನ ನೋಡ್ಕೊಳ್ಳುವಂಥ ಸ್ಥಿತಿ ಇತ್ತು. ಸೊ ಆವಾಗಲೂ ಮಹೇಂದ್ರ ಕುಮಾರ್ಗೆ ಹೇಳಿದೆ, ಸರ್ ನಾನು ಕೆಲಸ ಮಾಡೋದು ಕಷ್ಟ ಅಂತ ಅಂದೆ. ಅವ್ರು ಹೇಳಿದ್ರು, ನನಗೆ ಗೊತ್ತು ನಿಮ್ಗೆ ಕೆಲಸ ಮಾಡೋದು ಕಷ್ಟ ಅನ್ನೋದು ನನಗೆ ಗೊತ್ತಿತ್ತು, ಆದರೆ ತಕ್ಷಣಕ್ಕೇನೋ ಆಯ್ತಲ್ವ, ಈ 3-4 ತಿಂಗಳ ಇದ್ದೀರಿ ಅಲ್ಲಿ, ಅಟ್ಲೀಸ್ಟ್ ಬದುಕೋದಕ್ಕೆ ಒಂದು ಸ್ವಲ್ಪ ದುಡ್ಡು ಸಿಗ್ತಾ ಅಂದರು ಮಹೇಂದ್ರ ಕುಮಾರ್. ಎಸ್ ಸರ್ ಸಿಕ್ತು, ಏನೋ ಮತ್ತು ನಾನಿರೋದು ಕಷ್ಟ ಅಂತೇಳಿದೆ. ಇದಾದ ಸ್ವಲ್ಪ ದಿನಕ್ಕೆ ನನಗೆ ಅಲ್ಲಿರೋದಕ್ಕೆ ಸಾಧ್ಯ ಆಗಿಲ್ಲ. ಯಾಕೆಂದರೆ ಅದು ನನ್ನ ತಪ್ಪು ಇರ್ಬೋದು, ನನ್ನ ಸ್ವಾಭಿಮಾನ, ಇನ್ನೊಂದು ಕಾಂಪ್ರಮೈಸ್ ಮಾಡ್ಕೊಳ್ಳದಿರುವಂಥದ್ದು. ಅವತ್ತು ಬಿಡೋ ಸಂದರ್ಭದಲ್ಲೂ ಮಹೇಂದ್ರ ಕುಮಾರ್ಗೆ ಹೇಳಿದೆ, ಮಹೇಂದ್ರ ಕುಮಾರ್ ನೀವೇ ನನ್ನನ್ನು ಅಲ್ಲಿ ಸೇರಿಸಿದ್ರಿ, ನನಗೊಂದು ಸ್ವಲ್ಪ ದಿನ ಅನ್ನದ ದಾರಿ ಆಗಿತ್ತು, ಬಟ್ ನಾನು ಹೊಂದಾಣಿಕೆ ಮಾಡಿಕೊಳ್ಳದ ಮನುಷ್ಯ, ನಾನು ಎಲ್ಲರಂತೆ ಅಲ್ಲ, ನಿಮ್ಗೆ ಗೊತ್ತು. ಹೌದು, ಎಲ್ಲರಂತಲ್ಲ, ನನಗೆ ಗೊತ್ತು, ಆಯಿತು ಬಿಟ್ಬಿಡಿ ಅಂದರು ಮಹೇಂದ್ರ ಕುಮಾರ್. ನಾನು ಆ ಒಂದು ಸಂದರ್ಭದಲ್ಲಿ ಕಸ್ತೂರಿ ವಾಹಿನಿಯನ್ನು ಬಿಟ್ಟೆ. ಬಿಟ್ಟ ಮೇಲೆ ನಾನು ಓಡಾಡ್ತಾ ಇದ್ದೆ, ಮತ್ತೊಂದು ವಾಹಿನಿ ಮಾಡಬೇಕು ಅನ್ನೋದು, ಸುದ್ದಿ ಏನಿದೆ ಸುದ್ದಿ ವಾಹಿನಿಯನ್ನು ಕಟ್ಟೋದಕ್ಕೆ. ಆ ಸಂದರ್ಭದಲ್ಲೂ ಕೂಡ ಮಹೇಂದ್ರ ಕುಮಾರ್ ನನ್ನ ಸಂಪರ್ಕದಲ್ಲಿ ಇದ್ದರು. ಸುದ್ದಿವಾಹಿನಿ ಕಟ್ಟಿದ ಸಂದರ್ಭದಲ್ಲೂ ಕೂಡ ಅವರು ನಮ್ಮ ಹಲವು ಕಾರ್ಯಕ್ರಮಗಳಿಗೆ ಬಂದಿದ್ದರು. ಅದಾದ ಮೇಲೆ ಸತತ ಸಂಪರ್ಕದಲ್ಲಿದ್ದರು. ಸೊ ಸುದ್ದಿವಾಹಿನಿಯ ಒಳಗಡೆ ಕೂಡ ರಾಜಕೀಯ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಹಲವು ಸಂದರ್ಭದಲ್ಲಿ ಎಚ್ಚರಿಸಿದವರು ಮಹೇಂದ್ರ ಕುಮಾರ್. ನೋಡಿ, ನೀವು ಯಾರ್ಯಾರು ಕರ್ಕೊಬಂದಿದ್ದೀರೋ ಅವರೆಲ್ಲ ನಿಮ್ಮ ವಿರುದ್ಧ ಕೆಲವರು ನಿಂತಿದ್ದಾರೆ, ಕೆಲವರು ಹೋಗಿ ದೂರು ಕೊಟ್ಟಿದ್ದಾರೆ ಡೈರೆಕ್ಟರ್ಸ್ಗಳಿಗೆ, ಇನ್ನೊಬ್ಬರಿಗೆ ಅನ್ನುವ ಎಚ್ಚರಿಕೆಯನ್ನು ನೀಡಿದರು. ಹಾಗೆಯೇ ನನ್ನ ಜೊತೆಗಿದ್ದ ಕೆಲವರು ತಾವೇ ಸಂಪಾದಕರಾಗಬೇಕು ಅಂಥೇಳಿ ದುಡ್ಡು ಹಾಕಿದವರು ಹುಡುಕಿಕೊಂಡು ಹೋದ ಹಲವು ಘಟನೆಗಳನ್ನು ಮಹೇಂದ್ರ ಕುಮಾರ್ ನನಗೆ ಆಗಾಗ ವಿವರಿಸ್ತಿದ್ರು. ಸಿಕ್ಕಾಕತ್ತೀರಿ ಸಾರ್, ಮತ್ತೆ ಸಿಕ್ಕಾಕತ್ತೀರಿ ತೊಂದರೆಗೆ, ನಿಮ್ಮ ವಿರುದ್ಧ ಪಿತೂರಿ ಮಾಡುವವರು. ನಾ ಹೇಳಿದೆ, ಏನು ಮಾಡೋಣ ಸರ್, ಪಿತೂರಿ ಮಾಡೋರು ಜಗತ್ತಿನಲ್ಲಿ ಇದ್ದೇ ಇರ್ತಾರಲ್ವ, ಪಿತೂರಿ ನಡೀತಾನೆ ಇರುತ್ತೆ, ಪಿತೂರಿ ಮಾಡುವವರು ಇರ್ತಾರೆ, ಏನು ಮಾಡೋಣ ಸಾರ್ ಅಂತ. ಸೊ ಹೀಗಿತ್ತು. ಅದಾದ ಮೇಲೆ ಸುದ್ದಿವಾಹಿನಿ ನಿಂತ ಮೇಲೂ ಕೂಡ ನಾನು ಎಚ್ಚರಿಸಿದ್ದೆ ಅಲ್ವಾ ಅಂದರು. ನಾನು ಹೇಳಿದೆ, ಏನು ಮಾಡೋಣ ಸರ್, ಈಗ ನಮ್ಮ ವಿರುದ್ಧ ಹೇಳ್ಕೊಂಡು ಹೋಗುವವರು ಇರ್ತಾರಲ್ಲ, ಇದ್ದೇ ಇರ್ತಾರೆ. ಸೊ ನನಗಂತೂ ನನ್ನ ಜೊತೆ ಕೆಲಸ ಮಾಡಿದವರು ಸ್ನೇಹಿತರು ಅಂದವರೇ ನನಗೆ ಊಟ ಹೊಡೆದಿದ್ದು, ಇನ್ಯಾರೂ ಅಲ್ಲ, ಏನು ಮಾಡೋಕ್ಕಾಗತ್ತೆ ಅಂತ ನಾನು ಅವರಿಗೆ ಹೇಳ್ತಾ ಇದ್ದೆ. ಇದಾದ ಮೇಲೆ ನಾವು ಏನು ನಾನು ಸುದ್ದಿವಾಹಿನಿ ನಿಂತ ಮೇಲೆ ನನಗೆ ಅವರು ಈ CAA ವಿರುದ್ಧದ ಹೋರಾಟದಲ್ಲಿ ನಾನು ಭಾಗವಹಿಸಿದಂಥ ಸಂದರ್ಭದಲ್ಲಿ ದಕ್ಷಿಣ ಕನ್ನಡದ ಹಲವು ಸಭೆಗಳಲ್ಲಿ ಸಿಕ್ಕಿದರು. ಅವರು ನಮ್ಮ ಧ್ವನಿ ಅಂತ ಏನು ಮಾಡಿದ್ರು, ಅದರಲ್ಲಿ ನನ್ನ ಹತ್ರ ಬರ್ರಿ, ನಾನು ಸ್ಟುಡಿಯೋಕ್ಕೆ ಬನ್ನಿ, ಸ್ಮಾಲಾಗಿ ಮಾಡಿದ್ದೀನಿ, ನಾವು ನೀವು ಡಿಸ್ಕಸ್ ಮಾಡೋಣ ಅಂತಿದ್ರು. ನಾನು ಇಲ್ಲಿಂದ ಆ ತುದಿಗೆ ಹೋಗೋದು ಕಷ್ಟ ಅಂತ ಹೋಗ್ತಿರಲಿಲ್ಲ ನಾನು. ಅದರ ನಡುವೆ ಮತ್ತೆ ಸುದ್ದಿವಾಹಿನಿ ಪ್ರಾರಂಭದಕ್ಕೆ ಓಡಾಡ್ತಾ ಇದ್ದೆ. ಅದನ್ನೆಲ್ಲ ಅವ್ರ ಜೊತೆ ಚರ್ಚೆ ಮಾಡಿದ್ದೇನೆ. ಸೊ ನನ್ನ ಕಷ್ಟಗಳ ಬಗ್ಗೆ ಮಾತನಾಡಿದ್ದೇನೆ. ಮತ್ತು ಅವಾಗ ಹೇಳ್ತಾಯಿದ್ರು, ಏನು ರೀ ನಿಮ್ಮ ಸಮಸ್ಯೆನೇ ಬಗೆಹರಿಯಲ್ಲಪ್ಪ, ಮತ್ತೆ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೀರಿ, ಒಂದು 2 ವರ್ಷ ಚಾನಲ್ ಇರ್ತೀರಿ, ಮತ್ತೆ ಕೆಲಸ ಇಲ್ಲ, ದುಡ್ಡಿಲ್ಲ, ಅದ ಸ್ಥಿತಿಲಿ ಇರ್ತೀರಿ, ನಿಮ್ಮ ಜೊತೆಗಿದ್ದವ್ರು ಎಲ್ಲೆಲ್ಲಿದೆ ಗೊತ್ತಾ ಅಂತ ನಗ್ತಾಯಿದ್ರು ಮಹೇಂದ್ರ ಕುಮಾರ್. ಸೊ ಇದು ಸಂದರ್ಭಗಳಲ್ಲಿ ನಾನು ಯಾವುದು ಹಲವಾರು CAA NRC ವಿರುದ್ಧದ ಪ್ರತಿಭಟನೆಗೆ ಹೋದಾಗ ಹಲವು ಸಭೆಗಳಲ್ಲಿ ನಾವು ಜೊತೆಯಾಗಿ ಹೋಗಿದ್ವಿ. ಆ ಸಂದರ್ಭದಲ್ಲಿ ಏನಾದ್ರು ಮಾಡಿ ಸಾರ ಮಾಡೋಣ ಇದ್ದೀನಿ, ನಾನೇನೋ ಹೆಲ್ಪ್ ಮಾಡ್ತಿದ್ದೆ, what can I do, ನನ್ನ ಹತ್ರ ದುಡ್ಡಿಲ್ಲ, ಬದುಕೋದಕ್ಕೆ ಸಣ್ಣ ಪುಟ್ಟ ರಿಯಲ್ ಎಸ್ಟೇಟ್ ಕೆಲಸ ಮಾಡ್ಕೊಂಡಿದ್ದೀನಿ ಅಂತಿದ್ದರು ಮಹೇಂದ್ರ ಕುಮಾರ್. ಇವತ್ತು ಬೆಳಗ್ಗೆ ಅವರ ಸಾವಿನ ಸುದ್ದಿ ಬಂತು. ಅವರ ಅಪಾರ ಅಭಿಮಾನಿ ಬಳಗದವರಿದ್ದಾರಲ್ಲ, ಹಲವರು ನನಗೆ ದೂರವಾಣಿ ಕರೆಯನ್ನು ಮಾಡಿದ್ರು. ಅದು ವಿದೇಶಗಳಿಂದ ಮಾಡಿದ್ರು, ಇಲ್ಲಿ ಒಳಗಡೆಯಿಂದ ಸಾರ್ ಹೀಗಾಗೋಯ್ತಲ್ಲ ಸಾರ್ ಅಂತ. ಹೌದು, ಬದುಕಾಗೆ ಅಲ್ವಾ, ಒಂದು ದಿನ ಅದಕ್ಕೊಂದು ವಿದಾಯ ಹೇಳಲೇಬೇಕು, ಅದಕ್ಕೊಂದು ಕೊನೆಯನ್ನು ಹೇಳಲೇಬೇಕು. ಆದರೆ ಬದುಕಿರುವ ಸಂದರ್ಭದಲ್ಲಿ ಮೂಡಿಸಿರುವ ಹೆಜ್ಜೆ ಗುರುತುಗಳಿದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಸೊ ನನಗನ್ನಿಸುವ ಹಾಗೆ ಮಹೇಂದ್ರ ಕುಮಾರ್ ಏನಿದ್ದಾರೆ, ಅವರ ಒಳಗಡೆ ಒಬ್ಬ ಹೋರಾಟಗಾರ ಇದ್ದ. ಆ ಹೋರಾಟಗಾರನನ್ನು ಸಂಘ ಪರಿವಾರದ ಜನ ಬಳಸಿಕೊಂಡರು. ಹಾಗೆಯೇ ಊಟ ಮಾಡಿ ಬಾಳೆ ಎಲೆಯನ್ನು ಒಗೆಯುವ ಹಾಗೆ ಅವರನ್ನು ಒಗೆದರು. ಹಲವಾರು ಪ್ರಕರಣಗಳಲ್ಲಿ ಸಿಲುಕಿಕೊಂಡ ಮಹೇಂದ್ರ ಕುಮಾರ್ ಜೈಲಿಗೆ ಹೋಗಬೇಕಾದ ಸ್ಥಿತಿ ಬಂತು. ಆಗ ಅವ್ರಿಗೆ ಯಾರೂ ಸಹಾಯ ಮಾಡಲೇ ಇಲ್ಲ. ಆದರೆ ಅವರ ಒಳಗಡೆ ಇದ್ದ ಹೋರಾಟಗಾರ ಜೀವಂತವಾಗಿದ್ದ. ಅವರಿಗೆ ಗೊತ್ತಾಗಿತ್ತು, ಸಂಘ ಪರಿವಾರದ ಬಗ್ಗೆ ಭ್ರಮನಿರಸನ ಆಗಿತ್ತು, ಹಾಗೇನೆ ಹೊಸದನ್ನು ಕಟ್ಟುವ ಕನಸು ಇತ್ತು. ಗೋಪಾಲಕೃಷ್ಣ ಅಡಿಗರು ಹೇಳಿದಾಗೆ ಕಟ್ಟುವೆವು ನಾವು ಹೊಸ ನಾಡೊಂದನು ಹೊಸ ಬೀಡೊಂದನು ಅನ್ನುವ ಹಾಗೆ ಹೊಸ ನಾಡು ಕಟ್ಟುವ ಒಂದು ತುಡಿತ ಮಹೇಂದ್ರ ಕುಮಾರ್ ಅವರಲ್ಲಿ ಸದಾ ಜಾಗೃತ ಆಗಿತ್ತು ಅಂತ. ಕಳೆದ ಚುನಾವಣೆ ಸಂದರ್ಭದಲ್ಲೂ ಕೂಡ BJP ವಿರುದ್ಧ ಒಂದು ಸಂಘಟನೆಯನ್ನು ಸಿದ್ಧಪಡಿಸುವ ಯತ್ನದಲ್ಲಿ ಅವರು ಇದ್ದರು. ಆ ಸಂದರ್ಭದಲ್ಲಿ ಕೂಡ ಕಾಂಗ್ರೆಸ್ನ ಹಲವು ನಾಯಕರನ್ನ ಭೇಟಿ ಮಾಡಿಬಿಟ್ಟು ಒಂದು ಪ್ರಬಲವಾದ ಸಂಘಟನೆಯನ್ನು ಕಟ್ಟೋಣ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿರುದ್ಧ ಅಂತ. ಆದರೆ ಅದು ಕೂಡ ಈಡೇರಲಿಲ್ಲ. ಯಾಕಂದರೆ ಕಾಂಗ್ರೆಸ್ನವ್ರಿಗೆ ಇದೆಲ್ಲ ಅರ್ಥ ಆಗಲ್ಲ, ಅವರಿಗೆ ಅರ್ಥ ಆಗ್ತಿದ್ರು. ಆದ್ದರಿಂದ ಅವರು ಸ್ವಲ್ಪ ಭ್ರಮನಿರಸನಕೊಂಡಿದ್ದರು, ಬೇರೆ ದಾರಿ ಇರಲಿಲ್ಲ ಅವರಿಗೆ. JDSಗೆ ಹೋದರು, JDSನಲ್ಲಿ ಅವ್ರ ಕನಸು ಈಡೇರಲಿಲ್ಲ. JDSನ ಒಳ ರಾಜಕಾರಣ ಅವರನ್ನು ತಲ್ಲಣಗೊಳಿಸಿತ್ತು. ಹಾಗಾಗಿ ಅವರ ರಾಜಕೀಯ ಒಂದು ಪಯಣ ಇತ್ತಲ್ಲ, ಅದು ಪ್ರಾರಂಭ ಆಗಲೇ ಇಲ್ಲ, ಆಗೋದಕ್ಕಿಂತ ಮೊದಲೇ ಮುಗಿದೋಯಿತು. ರಾಜಕೀಯ ಆಕಾಂಕ್ಷೆ ಅವರಿಗೆ ಇದ್ದೇ ಇತ್ತು, ಆದರೆ ಹೋರಾಟದ ದಾರಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಹಾಗೆಯೇ ಸಂಘ ಪರಿವಾರದ ದುಷ್ಕೃತ್ಯಗಳನ್ನು, ಸಂಘ ಪರಿವಾರ ಹೇಗೆ ನಡೀತಿದೆ ಅನ್ನೋದನ್ನು ಅವರು ಬಯಲುಗೊಳಿಸ್ತಾ ಬರ್ತಾಯಿದ್ರು. ಹಾಗೆ ಹಿಂದುಳಿದ ವರ್ಗಗಳ ಹುಡುಗರುಗಳನ್ನು ಈ ಸಂಘ ಪರಿವಾರ ಹೇಗೆ ಬಳಸಿಕೊಂಡು ಅವರನ್ನು ಮನಸ್ಸನ್ನು ಕೆಡಿಸುತ್ತೆ, ಇನ್ನೊಂದು ಮಾಡುತ್ತೆ ಅನ್ನೋದನ್ನು ಮಹೇಂದ್ರ ಕುಮಾರ್ ಹೇಳ್ತಾ ಇದ್ದರು. ಇವತ್ತು ಮಹೇಂದ್ರ ಕುಮಾರ್ ಇಲ್ಲ. ಹೋಗಿ ಬನ್ನಿ ಮಹೇಂದ್ರ ಕುಮಾರ್, ನಿಮ್ಮ ಬದುಕಿನ ಪಯಣ ಮುಗಿಯಬಾರ್ದಾಗಿತ್ತು. ಆದರೆ ತಮ್ಮ ಬದುಕಿದೆಯಲ್ಲ, ಅದು ಹಲವರಿಗೆ ಪಾಠ ಆಗಲಿ, ಹಲವರಿಗೆ ಏನಿದೆ ಹೊಸ ದಾರಿ ದೀಪವಾಗಲಿ ಅಂತ ಹೇಳ್ತಾ ಇನ್ನೊಮ್ಮೆ ತಮಗೆ ವಿದಾಯವನ್ನು ಕೋರ್ತಾ ಇದ್ದೇನೆ. ಮಹೇಂದ್ರ ಕುಮಾರ್, ಹೋಗಿ ಬನ್ನಿ.